وينفخ في الصور فتأتون أفواجا وفتحت السماء فكانت أبوابا وسيرت الجبال فكانت سرابا إن جهنم كانت مرصادا للطاغين مآبا لابثين فيها أحقابا لا يذوقون فيها بردا ولا شرابا إلا حميما وغساقا جزاء وفاقا إنهم كانوا لا يرجون حسابا وكذبوا بآياتنا كذابا وكل شيء أحصيناه كتابا فذوقوا فلن نزيدكم إلا عذابا إن للمتقين مفازا حدائق وأعنابا وأكواب أترابا وكأسا دهاقا لا يسمعون فيها لغوا ولا كذابا جزاء من ربك عطاء حسابا رب السماوات والأرض وما بينهما الرحمن لا يملكون منه خطابا يوم.
ಎಷ್ಟೋ ಸಾರಿ ಹಾರ ಹಾಕುವಾಗ ಸ್ಪೆಕ್ಸ್ ಹೋಗಿದೆ ಅಂತ ಹೇಳಿಲ್ಲ ನಾನು.
इधर फिर हुसैन साइड
ನೀನು ಬಂದ್ಬಿಡ.
ಮುಳಬಾಗಿಲಿನಲ್ಲಿ 771ನೇ ಉರ್ಸ್ ಹಾಗೂ ಗಂಧ ಕಾರ್ಯಕ್ರಮ ನಡೀತಾ ಇದೆ. ನಾನು 5 ವರ್ಷ ಅಟೆಂಡ್ ಮಾಡಿದ್ದೀನಿ, ಇದು 6ನೇ ವರ್ಷ. ನಾನು MLA 5 ವರ್ಷ ಅಟೆಂಡ್, ಇವನು ಗಂಧದ ಮೆರವಣಿಗೆಯಲ್ಲಿ ನಾನು ಭಾಗವಹಿಸಿದ್ದೀನಿ. ಹೌದು ಸರ್, ಗಂಧದ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದೀನಿ. ಭಾಳ ಸಂತೋಷ ನನಗೆ.
ರಾತ್ರಿ ಎಲ್ಲ.
ಈ ನಮ್ಮ ಮುಸ್ಲಿಂ ಬಾಂಧವರು ಅಂದರೆ ನನಗೆ ಭಾಳ ಇಷ್ಟ. ಅದೇ ಥರ ನನ್ನ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇಟ್ಕೊಂಡಿದ್ದಾರೆ. ನನ್ನ ಕೈಲಾದ ಕೆಲಸ ಕಾರ್ಯಗಳು ಅವ್ರಿಗೆ ಅವ್ರ ಏರಿಯಾಗಳಲ್ಲಿ, ಅವ್ರ ವಾರ್ಡ್ಗಳಲ್ಲಿ ನಾನು ಟೌನಲ್ಲಿ ಮಾಡಿದ್ದೀನಿ. ಎಲ್ಲ ಕಡೆನೂ ನಾನು ಎಲ್ಲ ಪಂಚಾಯತ್ಗಳು ನಾನು ಕೆಲಸ ಕಾರ್ಯ ಮಾಡಿದ್ದೀನಿ.
ಈದ್ಗಾ, ಅಂಜುಮನ್
ಈದ್ಗಾ ಈದ್ಗಾದಲ್ಲಿ ಪ್ರೇಯರ್ ಮಾಡೋದಕ್ಕೆ ಮಣ್ಣು ಮೇಲೆ ಮಾಡಿದ್ರೆ, ನಾನು ಒಂದ್ಸರಿ ಹೋಗಿದ್ದೆ ರಂಜಾನ್ಗೆ, ನನಗೆ ಪೇಪರ್ ಹಾಕಿದ್ರು, ನೋಡ್ಬಿಟ್ಟು ಸಿಮೆಂಟ್ ಕಾಂಕ್ರೀಟ್ ಹಾಕಿಸ್ಕೊಟ್ಟೆ 50 ಲಕ್ಷ ಖರ್ಚು ಮಾಡಿ. ಅದ್ರ ಮುಂದೆ ಡಬಲ್ ರೋಡ್ ಮಾಡಿದ್ದೀನಿ. ಈಗ ಇಲ್ಲಿ 4 ಕೋಟಿ ಹಾಕಿ ನಮ್ಮ ಕುಸ್ತಿ ಮೈದಾನದ 75-80 ಕೋಟಿ ಮಾಡಿದೀವಲ್ಲ, ಅದು ಪಕ್ಕದ್ದು ಅಂಬೇಡ್ಕರ್ ಸ್ಟ್ಯಾಚ್ಯೂವಿಂದ ಪ್ರತಿಮೆಯಿಂದ ಅಲ್ಲಿ KGF ರೋಡ್ವರೆಗೂ ಡಬಲ್ ರೋಡು 4 ಕೋಟಿ ಅದು ಹಾಕ್ಬೇಕೀಗ ಶುರು ಮಾಡ್ಬೇಕು.
Double road, KGF road work order ಕೊಟ್ಟಿದ್ದೀವಿ, ನಿಮ್ಮ ಅವಧಿಯಲ್ಲೇ ಕೊಟ್ಟಿದ್ದೀವಿ.
contractor ವರ್ಕ್ ಆರ್ಡರ್ ಕೊಟ್ಟಿದ್ವಿ ಸರ್, ನನ್ನ ಅವಧಿಯಲ್ಲಿ ಕೊಟ್ಟಿರೋದು, ಪ್ರಾರಂಭ ಮಾಡಬೇಕು. ಅದನ್ನು ನೀವೆಲ್ಲ ಕಾಂಟ್ರಾಕ್ಟರ್ ಹತ್ರ ಮಾತಾಡಿ ಬೇಗ ಆ ರಸ್ತೆ ಮಾಡ್ಕೊಂಡ್ಬಿಟ್ರೆ ಈ ಒಂದು ದರ್ಗಾಗೆ ಒಂದು ಕಳೆ. ಯಾಕಂದ್ರೆ ಇದು ದರ್ಗಾ ಇದು ಸೌತ್ ಇಂಡಿಯಾದಲ್ಲಿ ದೊಡ್ಡ ದರ್ಗಾ, ನಾನು ಅತಿ ದೊಡ್ಡ, ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ ಈ ವಿಷಯನ,
ಅತಿ ದೊಡ್ಡದು.
ಅಸೆಂಬ್ಲಿಯಲ್ಲಿ ರೈಟ್,
CM ಹೇಳಿದ್ದೀನಿ, ಅಸೆಂಬ್ಲಿಯಲ್ಲಿ ನಾನು ಮಾತಾಡಿದ್ದೀನಿ.
ಫಸ್ಟ್ ಟೈಮ್ ನೀವೇ ಸರ್ ಮಾತಾಡಿರೋದು.
ಫಸ್ಟ್ ಟೈಮ್.
ಸೌತ್ ಇಂಡಿಯಾದ ಇಂಡಿಯಾದ ಅಷ್ಟೇ, ಅವು ಮಳೆ ಬಂದಾಗ ನಾನು ನೋಡಿದೆ, ನೀವು ಪಾಪ ಬಂದು ಕೇಳಿದ್ರಿ.
ಡಬಲ್ ರೋಡ್ಗೆ ನಾನೇ.
ಈಗ ಅದು ಆಗಿದೆ, ಪ್ರತಿಯೊಂದು ವಾರ್ಡಲ್ಲೂ ಆಗಿದೆ. ನಮ್ಮ ಚಾಂದ್ ವಾರ್ಡಲ್ಲಿ ಒಂದ್ಸರಿ ಮನೆ ಕರ್ಕೊಂಡು ಊಟಕ್ಕೆ, ಅಲ್ಲಿ ಪ್ರೇಯರ್ ಹಾಲ್ ಇದೆ, ಅಲ್ಲಿ ಸುಮಾರು ವಾರ್ಡ್ನವ್ರು 4 ವಾರ್ಡ್ನವ್ರು ಬರ್ತಾರೆ. ಅದನ್ನು ರಸ್ತೆ ಎಲ್ಲ ಮಾಡ್ಕೊಟ್ಟೆ, ಕಲ್ಲು ಚಪ್ಪಡಿ ಎಲ್ಲ ಹಾಕಿ ಗೊತ್ತಲ್ಲ ನನಗೆ, ಚೌಲ್ಟ್ರಿ ಕೂಡ ಹಾಕಿದ್ದೀನಿ.
ಚೌಟ್ರಿ ಕೂಡ ಹಾಕ್ಬಿಟ್ಟಿದೆ.
ಈಗ ಮುಂದಿನ ಒಂದು ದಿನಗಳಲ್ಲಿ ಈ ಒಂದು ರೂಫ್ ಹಾಕೋಣ ಅಂತ, ಕುಸ್ತಿ ಮೈದಾನ ಇದೆಯಲ್ಲ, ಬಿಸಿಲು 3 ಗಂಟೆ 3:30 ಜನವರಿಯಲ್ಲಿ ನಾವು ಮಾಡ್ತೀವಲ್ಲ ಉರುಸು, ಬಿಸಿಲಿರುತ್ತೆ, ಅದಕ್ಕೆ ರೂಫ್ ಹಾಕ್ಬಿಟ್ರೆ ಬಿಸಿಲು ಬೀಳಬಾರ್ದು ನಮ್ಮ ರಸ್ತೆ ದರ್ಗಾ ಮುಂದೆ.
ಹೌದು ಸರ್.
ಅದಕ್ಕೆ ನೀವೆಲ್ಲ ಕಾಂಟ್ರಾಕ್ಟರ್ ಮೂಲಕ ಒತ್ತಡ ಹಾಕಿ ಬೇಗ ಮಾಡಿಸ್ಕೊಳ್ಳಿ. ನಾನು ಮಾತಾಡ್ತೀನಿ. ಓಕೆ.